ಕಾನೂನುಗಳು ಜಾರಿಗೆ ಬರಲಿದ್ದು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬದಲಾವಣೆ ತರಲಿವೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ತಿಳಿಸಿದ್ದಾರೆ.
ಸದರಿ ಹೊಸ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸಣ್ಣ ಪ್ರಕರಣಗಳಾದ, ಅಂದರೆ ಕಳ್ಳತನ, 5 ಸಾವಿರಕ್ಕಿಂತ ಕಡಿಮೆ ಪ್ರಕರಣ, ಮಾನಹಾನಿ ಪ್ರಕರಣ, ಮದ್ಯಸೇವನೆ ಮಾಡಿ ಮಾಡುವ ಪ್ರಸ್ತುತ ಕಾನೂನುಗಳಾದ ಅಂದರೆ ಇಂಡಿಯನ್ CrPC
ದೂರದರ್ಶನದೊಂದಿಗೆ ಅವರು ಪ್ರಸ್ತುತ ಕಾನೂನುಗಳಾದ ಐಪಿಸಿ, ಸಿಆರ್ಪಿಸಿ, ಸಾಕ್ಷ್ಯ ಕಾನೂನುಗಳಿಗೆ ಅನುಗುಣವಾಗಿ ಸಾಮಾನ್ಯ ಜನರಿಗೆ ಅನುಕೂಲವಾಗಲಿದೆ. ನಿಗದಿತ ಸಮಯದಲ್ಲಿ ತ್ವರಿತ ಕಾನೂನು ತೀರ್ಮಾನ ಮಾಡುವ ಉದ್ದೇಶದಿಂದ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಭಾರತೀಯ ಸಾಕ್ಷಿ ಅಧಿನಿಯಮ 2023 ಕಾನೂನುಗಳನ್ನು ರೂಪಿಸಲಾಗಿದೆ.
ಎವಿಡೆನ್ಸ್ ಆಕ್ಟ್ ಕೇಂದ್ರ ಸರ್ಕಾರವು ಪರಿಶೀಲಿಸಿ ಅದರ ಅನುಕೂಲದಲ್ಲಿ ಸಾಮಾನ್ಯ ಜನರಿಗೆ ಸುಲಭವಾಗಿ ಜೀವನ ನಡೆಸಲು
ಸಣ್ಣ ಪ್ರಕರಣಗಳು, ಮೊದಲು ಅಪರಾಧ ಮಾಡಿದ ಪ್ರಕರಣಗಳಲ್ಲಿ ಸಮುದಾಯ ಸೇವೆ ಒದಗಿಸುವುದನ್ನು ಮೊದಲ ಬಾರಿಗೆ ಜಾರಿಗೆ ತರಲಾಗಿದೆ ಎಂದು ತಿಳಿಸಿದರು.
ಹಾಗೂ ಬೇಗ ನ್ಯಾಯಾಲಯವನ್ನು ಒದಗಿಸಲು ಹಾಗೂ ಪ್ರಕರಣವನ್ನು ನಿಗದಿತ ಸಮಯದಲ್ಲಿ ತನಿಖೆ ಹಾಗೂ ನ್ಯಾಯಾಲಯವು ನಿಗದಿತ ಸಮಯದಲ್ಲಿ ತೀರ್ಮಾನ ಮಾಡುವ ಉದ್ದೇಶದಿಂದ ಹೊಸ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮ 2020-23 ರೂಪಿಸಗೊಳ್ಳಲಾಗಿದೆ.